ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ದನಿನ ಮನೆಯಿಂದ <laughs> ಜಸ್ಟ್ ಇವಾಗ ಬಂದ್ವಿ. ಮನೆಯೆಲ್ಲ ಇವಾಗ ಕ್ಲೀನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅಂದರೆ ಇನ್ನೊಂದು ಸ್ವಲ್ಪ ಹೂವು ಎಲ್ಲ ತರೋದಿದೆ. ಹೂವು ತಂದಿದ್ದೀನಿ, ಒಂದು ಸ್ವಲ್ಪ ಡೆಕೋರೇಷನ್ಗೆ ಏನಾದರೂ ತರೋಣ ಹೂವು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ. ಬೆಳಗ್ಗೆನೇ ಬೇಗನ ಬೇಗನೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ತಿಂಡಿ ಎಲ್ಲ ತಿಂದು ಆಮೇಲೆ ಲೇಟಾಗಿ ಹೋದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತಿಂಡಿ ಅಡುಗೆ ಎಲ್ಲ ಒಟ್ಟಿಗೆ ಮಾಡಿಟ್ಬಿಟ್ರೆ ಆಮೇಲೆ ಸಂಜೆವರೆಗೂ ನಾನು ಆರಾಮ್ಸಾಗಿ ನನ್ನ ಕೆಲಸನ ಮಾಡ್ಕೋಬೋದಲ್ವ. ನಾನು ಯಾವಾಗಲೂ ಈ ರೀತಿ ಹಬ್ಬ ಹರಿದಿನಗಳಿದ್ದಾಗ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಆ ತಿಂಡಿ ತಿಂಡಿ ಮಾಡ್ತಾಯಿದ್ದಂಗೆ ಜೊತೆಲೆ ಜೊತೆಲೇ ಅಡುಗೆನೂ ಮಾಡಿಬಿಡ್ತೀನಿ. ಆವಾಗ ಆರಾಮ್ಸಾಗಿ ಸಾಯಂಕಾಲದವರೆಗೂ ಏನೂ ಟೆನ್ಷನ್ ಇರೋಲ್ಲ. ಅಡುಗೆ ಮತ್ತು ತಿಂಡಿ ಅದು ಎರಡು ಸ್ವಲ್ಪ ಟೆನ್ಷನ್ ಕಮ್ಮಿ ಆದರೆ ಸಾಯಂಕಾಲದವರೆಗೂ ಆರಾಮಾಗಿ ಎಲ್ಲ ಕೆಲಸನೂ ಮಾಡ್ಕೋಬೋದು. ಅದಕ್ಕೆ ನಾನು ಸ್ವಲ್ಪ ಚಿಕ್ಕ ಪುಟ್ಟ ಗ್ರಾಸರಿನೆಲ್ಲ ಮರ್ತು ಬಿಟ್ಟಿದ್ದೀನಿ, ಅದನ್ನೆಲ್ಲ ತರಬೇಕು. ಅದನ್ನೆಲ್ಲ ತೊಗೊಂಬಂದು ಅದ್ರ ಜಾಗಕ್ಕಿಟ್ಟು ಒಂದು ನಾಲ್ಕು ಗಂಟೆ ಮೇಲೆ ನನ್ನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ ಹೇಳಿಬಿಟ್ಟು ಇವಾಗ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ತಿಂಡಿಗೆ ರೊಟ್ಟಿ ಮತ್ತು ಏನಪ್ಪ ರೊಟ್ಟಿ ಮತ್ತು ಅಲಸಂದೆ ಕಾಳು ತರಕಾರಿನೆಲ್ಲ ಹಾಕಿ ಸಾಗು ಥರ ಮಾಡಿ ರೊಟ್ಟಿ ಎಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಊಟಕ್ಕೆ ಬಂದು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಆ ನಂದೀಶ್ವರ ಅದೇ ನೆನ್ನೆ ಎಲ್ಲ ಅದನ್ನೇ ರೇಗ್ತಾಯಿದ್ರು. ಈ ನಡುವೆ ಬೆಂಡೆಕಾಯಿ ಪಲ್ಯ ಸಾಂಬಾರು ಏನೂ ಮಾಡಿಲ್ಲ ಅಂತ ಹೇಳಿ ಅದಕ್ಕೆ ಆ ಬೆಂಡೆಕಾಯಿ ಫ್ರೆಶ್ಶಾಗಿ ತಂದಿರೋದಿದೆ, ಅದನ್ನು ಹಾಕಿ ಸಾಂಬಾರು ಮಾಡಿ ಇಟ್ಬಿಟ್ರೆ ಸರೋಗ್ಬಿಡುತ್ತೆ. ಸಾ ಬೆಂಡೆಕಾಯಿ ಸಾಂಬಾರು ಅಂದರೆ ಬೇಗನೆ ಆಗುತ್ತಲ್ವ, ಸ್ವಲ್ಪ ನನಗೂ ಫಾಸ್ಟ್ ಫಾಸ್ಟಾಗಿ ಆಗುವಂಥ ಕೆಲಸನೇ ಆಗಬೇಕು ಇವತ್ತು. ಹಾಗಾಗಿ ಹಾಂ ಬನ್ನಿ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಎಷ್ಟು ಟೈಮ್ ಇದ್ದರೂ ಸಾಕಾಗೋದೇ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಅನಿಸುತ್ತೆ. ಹಬ್ಬ ದಿನದಿಂದ ದಿನ ಎಷ್ಟು ಕೆಲಸ ಇರುತ್ತೆ ಅಂದರೆ ಅದೊಂದು ಕೆಲಸ ಇದೊಂದು ಕೆಲಸ ಅಂತ ಟೈಮ್ ಹೋಗೋದೇ ಗೊತ್ತಾಗೋದೇ ಇಲ್ಲ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಬ್ಬು ಏನೋ ಆಚೆ ಮಾತಾಡ್ತಾ ಇದ್ದಾನೆ. ಅವನನ್ನು ಅವರಮ್ಮ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ರೆಡಿ ಮಾಡ್ತಾಯಿದ್ರು. ನೋಡೋಣ ಏನು ಮಾಡ್ತಾ ಇದ್ದಾನೆ, ಬನ್ನಿ ನೋಡ್ಕೊಂಬರೋಣ ಅವನು. ಆಮೇಲೆ ತಿಂಡಿ ಮಾಡ್ತೀನಿ. ಫೋಟೋ ತೆಗಿತೀವಿ, ನಿಂತ್ಕೊಳ್ಳೋ.
ನಿಂಚಳಿ ಆಯ್ತು, ನಿಂಚಳಿ ವಾಲಿ ನಿಂಚಳಿ
ಇನ್ನೊಂದೇ ಒಂದು ನೀ ಕೊಟ್ರೆ ಹಿಡ್ಕೋತಾನೆ ಪ್ರೇಮಮ್ಮ.
ತಗೊಳ್ಳಿ.
ಬಂಗಾರಿ ಪ್ಲೀಸ್.
ಬುಡ್ನಳಿ ಅದು ಅಡ್ಡ ಬಿಡು ಬಿಡು ಅದು ಹಿಡ್ಕೊಳ್ರಿ ಇದನ್ನ.
ಯಪ್ಪ ದೇವ್ರೇ ಸಾಕಪ್ಪ ನಮಗೆ. ಅಯ್ಯೋ
ಬೇಡ ಬಿಡ್ನಳಿ ನಮ್ಮಲ್ಲಿ ನಳಿ ಕೆಳಗೆ ಕೆಳಗೆ ನಿಲ್ಸಿ, ಬೇಕಾದ್ರೆ ಬಿದ್ರೆ ಬೀಳ್ಲಿ, ಇಲ್ಲ ಏನೂ ಆಗಲ್ಲ.
ಏ ಚಿನ್ನಿ, ಇಲ್ಲಿ ಕೆಳಗೆ ನಿಲ್ಸ್ರಿ ನಿಲ್ಸ್ರಿ ನಿಲ್ಸ್ರಿ, ಹೋಗ್ಲಿ.
ಇದಾಕಳಪ್ಪ.
ಬಾಯ್ ಚಿನ್ನಿ ಇಲ್ಲಿ.
ಇದು
ರಕ್ಷಿ, ನೀನ್ ಐಸ್ ಕ್ರೀಮ್ ತೋರ್ಸಪ್ಪ ಒಂದ್ ನಿಮಿಷ.
ಏ ನಿಂಗ್ ಕಾಸ್ ಬೇಕೇನು? ಅಜ್ಜಿ ಅಂಗಡಿಗೆ ಹೋಗೋದ್ ಬೇಡವೇನ?
ಏ ರಕ್ಷೆ ಐಸ್ ಕ್ರೀಮ್ ತಿಂತಾವ್, ನೀರು ತಿರ್ಗೋ.
ಹೊರಡತ್ರ ಕರ್ಕೊಂಡು ಹೋಗ್ಲಿ, ಐಸ್ ಕ್ರೀಮ್ ಡಬ್ಬನ ಇಟ್ಕೊಂಡು ನಿಂತ್ಕೊ. ಅದಾನ ಹಂಗಾನ ಮಾಡೋದು. ಆ ಡಬ್ಬ ಕೊಡು.
ಹ್ಮ್ ತಗೊಳ, ಹಿಡ್ಕೊಳ ಇದನ್ನ. ಅದು ಹಿಡ್ಕೊ, ಇದು ಅದೊಂದ್ ಕೈಲಿ ಇದೊಂದ್ ಕೈಲಿ. ಹ್ಞೂ ನೀ ಸರ್ ರಕ್ಷಿ ಕೊಡು, ಅವನೇನು ತಿನ್ನಲ್ಲ, ಬೇಕಾದ್ರೆ ವಾಪಸ್ ಕೊಡಿಸ್ತೀನಿ.
ಇವನೊಂದು ಫೋಟೋ ತೆಗೆಸ್ಕೊಳ್ಳೋಷ್ಟ್ರಲ್ಲಿ ಎಷ್ಟು ಮಾಡ್ತಾವ್ ನೋಡು.
ಹಾ ಸ್ಪೂನ್ ಕೊಡಿ ಅಣ್ಣಯ್ಯ, ಸ್ಪೂನ್ ಕೊಡಿ.
ಏ ಸ್ಪೂನ್ ಕೊಡಿಸ್ತೀನಿ ಕೊಡು,
ಹ್ಮ್
ಒಂದ್ಸರಿ ತಿನ್ಬಿಡು. ತಿಂದ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊ, ಆಮೇಲೆ ತಿರ್ಗಾ ಹಾಕು.
ಎಲ್ಲ ಫೋಟೋ ತೆಗಿಸ್ಕೊಂಬಿಡ, ಆಮೇಲೆ ಹಾಕಣ. ನಿಂಚಳಿ ಅಂದ್ರೆ ಬೆಂಡ್ ಹಾಕ್, ನಳಿಂದ ಬೆಂಡ್ ಹಾಕು, ಬೆಂಡ್ ಹಾಕು, ಬೆಂಡ್ ಹಾಕು, ಬೆಂಡ್ ಹಾಕು, ಬೆಂಡ್ ಹಾಕು.
ಬೇಗ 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 ಬೇಗ. ಹ್ಮ್ ಐಸ್ ಕ್ರೀಮ್ ಇನ್ನೊಂಚೂರು ತಿನ್ಸ್ತೀನಿ.
ಅಯ್ಯೋ ದೇವ್ರೆ. ಆ
ಐಸ್ ಕ್ರೀಮ್ ಬರ್ತದ ಮಗ.
ಹಿಡ್ಕೊ ಇನ್ನು.
ಹಾಯ್ ನಿಂಚೆ. ಹಾಂ, ತಗಿ ನಿಸರ್ಗ.
ತರ್ಲೆ ತರ್ಲೆ ಬಂಚಾತ್.
ಇಲ್ಲಿ ಇಲ್ಲಿ ಚೀನು ಬಾಯ್.
ಇಲ್ಲಿ ಕೊಡ್ತೀವಿ ಅಂದ್ರು ಇಲ್ಲ, ಏನ್ ಕೊಡ್ತೀವಿ ಅಂದ್ರು ಇಲ್ಲ ಇವನ್ಗೆ.
ಇಲ್ಲಿ ಅಲ್ಲೋಡ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ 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 ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ಅಪ್ಪ ಬಂತು, ಇಲ್ಲಿ ನೋಡು, ಇಲ್ಲಿ ಬಂಗಾರ ಈ ಕಡೆ ನೋಡು.
ಅಪ್ಪ ಬಂತು. ಅಪ್ಪ ಚಿನ್ನ.
ಒಂದ್ಸರಿ ಹಾಯ್.
ಹಾಯ್
ಆಮೇಲೆ ಹೇಳಿ,
ಹ್ಯಾಪಿ
ಹೇಳವ.
Happy Independence Day.
<laughs>
ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿ ಕಿ, ಜವಾಹರ್ಲಾಲ್ ನೆಹರು ಕಿ, ಭಗತ್ ಸಿಂಗ್ ಕಿ. ಏನೇ ಬರಲಿ ಶಾಂತಿ ಶಾಂತಿ.
ಇವ್ರೇನ ಕಟ್ತಾ ನಿಂತ್ಕೊಂಡ್ರು ಮಕನೇ.
ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧಿ ಕಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ. ಏನೇ ಬರಲಿ ಏನೇ ಬರಲಿ ಶಾಂತಿ ಶಾಂತಿ. ಬೋಲೋ ಭಾರತ್ ಮಾತಾ ಕಿ.
ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡ್ತಾರೆ ನಿಮ್ಮ ಸ್ಕೂಲಲ್ಲಿ?
ಹಿಂಗೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಲೇ, ಹುಡುಗರ ಕಮ್ಮಿ ಆಗ್ಬಿಟ್ಟವ್ರೆ.
ಹಾಂ, ಶಾಪಿಂಗ್ಗೆ ಎಲ್ಲ ಗಿಫ್ಟ್ ಹಾಕ್ತಿದ್ದು ನೋಡಿ, ಫೋಟೋ ಕಳಿಸ್ತೀನಿ.
ಯಾಕೆ ಹೋಗ್ಯಾನ ಮಗ?
ಫೋಟೋ ಕಳಿಸ್ತೀನಿ ನೋಡಿ. ನಿಮಗೂ ಎಲ್ಲ ಬರಪ್ಪ.
One two three start.
ನೋಡಿ, ಇವಾಗ ನಾವು ಮಾಗಡಿಗೆ ಬಂದಿದ್ದೀವಿ. ಕೋಟೆ ಮೈದಾನದಲ್ಲಿ ಇವತ್ತು ಎಲ್ಲ ಸ್ಕೂಲ್ ಮಕ್ಕಳದ್ದು ಸ್ವಲ್ಪ ಪ್ರೋಗ್ರಾಮ್ ಇತ್ತು. ರಕ್ಷಿ ನಮ್ಮ ಸ್ಕೂಲ್ದಿದೆ ಕಣಮ್ಮ, ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದ. ಆದರೆ ನಾವೆಲ್ಲ ಕೆಲಸ ಮುಗಿಸಿ ಹೋಗೋಷ್ಟರಲ್ಲಿ ಒಂದು ಹತ್ತೂವರೆ ಏನೋ ಆಗ್ಬಿಟ್ಟಿತ್ತು. ಅಲ್ಲಿ ಏನು ಪ್ರೋಗ್ರಾಮು ಇರಲಿಲ್ಲ. ಇನ್ನೇನು ಸ್ವಲ್ಪ ಎಲ್ಲ ಎಂಡಿಂಗಿಗೆ ಬಂದ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಹತ್ತೂವರೆ ಯಾಕೆ, ಹನ್ನೊಂದುವರೆ ಏನೋ ಆಗ್ಬಿಟ್ಟಿತ್ತು ಟೈಮ್ ಆಲ್ರೆಡಿ. ಮತ್ತು ರಕ್ಷಿ ನನಗೂ ಹೋಗೋ ಒಳಗಡೆ ಎಲ್ಲ ಒಳಗಡೆ ಇನ್ನೂ ಪ್ರೋಗ್ರಾಮ್ ನಡೀತಾ ಇದೆ, ಹೋಗು ಹೋಗು ಅಂದ್ರೂ ಇಲ್ಲ ಕಣಮ್ಮ ನಾನು ಹೋಗಲ್ಲ, ನೀವು ಬರೋಂಗಿದ್ರೆ ಬನ್ನಿ ಅಂದ. ಯಾಕಂದರೆ ನಮಗೆ ಕೆಲಸ ಇತ್ತು, ಹಾಗಾಗಿ ನಾನು ಬರಲ್ಲ ಕಣಪ್ಪ ನೀನು ಹೋಗು ಅಂತ ಹೇಳಿದೆ. ನನ್ನ ಹಬ್ಬದ ಕೆಲಸ ತುಂಬಾ ಜಾಸ್ತಿ ಇತ್ತು, ಅದಕ್ಕೆ ನಾನು ಒಳಗಡೆ ಏನು ಹೋಗೋಕ್ಕಾಗಲಿಲ್ಲ, ನಾವು ನಮಗೆ ಟೈಮ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು. ಹಬ್ಬದ ಹಿಂದಿನ ದಿನ ಎಷ್ಟು ಟೈಮ್ ಇದ್ದರೂ ನಮ್ಗೆ ನಿಜವಾಗ್ಲೂ ಸಾಕಾಗೋದೇ ಇಲ್ಲ. ಮತ್ತು ಮಾಗಡಿ ಒಂದು ಸ್ವಲ್ಪ ಪರವಾಗಿಲ್ಲ ಇವತ್ತು ಅಂತ ಅನ್ನಿಸ್ತು. ಯಾಕಂದರೆ ಬುಧವಾರ ಮಂಗಳವಾರ ಎಲ್ಲನೂ ತುಂಬಾ ರಶ್ ಇತ್ತಂತೆ ಮಾಗಡಿ ಅಂತನೂ. ಇವತ್ತು ಹಬ್ಬದ ಹಿಂದಿನ ದಿನ ಅಲ್ವಾ, ಸ್ವಲ್ಪ ರಶ್ ಕಮ್ಮಿ ಆಗಿದೆ ಅಷ್ಟೇನೆ. ನಾನು ಸ್ಟಾರ್ಟಿಂಗಲ್ಲಿ ಹೋಗಿದ ತಕ್ಷಣ ಏನು ಅಂದ್ಕೊಂಡೆ ಅಂದರೆ, ನಾಳೆ ಹಬ್ಬ ಇದ್ದರೂ ಏನು ಮಾಗಡಿ ಇಷ್ಟೊಂದು ಖಾಲಿ ಖಾಲಿ ಇದೆಯಲ್ಲ, ಅವು ಹಂಗಾದ್ರೆ ಎಲ್ಲ ರೇಟ್ ಕಮ್ಮಿ ಇರ್ಬೋದೇನೋ ಅಂತ ಫಸ್ಟ್ ಅಂದ್ಕೊಂಡು ಒಳಗಡೆ ಹೋದೆ. ಯಾವುದನ್ನೂ ಮಾತಾಡ್ಸೋಂಗಿಲ್ಲ, ಎಲ್ಲನೂ ಕಾಸ್ಟ್ಲಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನನಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ನಾವು ಸ್ವಲ್ಪ
ಸ್ಟೋರಲ್ಲಿ, ಬಳೆ ಸ್ಟೋರಲ್ಲಿ ಏನೂ ತೊಗೊಂಡಿರಲಿಲ್ಲ. ಆ ಬ್ಯಾಂಗಲ್ಸ್ ಎಲ್ಲ ಬೇಕಾಗಿತ್ತು. ನಾನು ಇನ್ನೂ ಒಂದಿನ ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕಾಗಿತ್ತು. ಆದರೆ ನನಗೆ ಹೇಳಿದ್ನಲ್ಲ, ಟೈಮ್ ಸಾಕಾಗಿರಲಿಲ್ಲ. ಹಾಗಾಗಿ ನಾವೇನೂ ತೊಗೊಂಡಿರಲಿಲ್ಲ. ಅದಕ್ಕೆ ಬಳೆ ಸ್ಟೋರಲ್ಲಿ ಹೋಗಿ ನಮ್ಗೆ ಏನು ಬೇಕು ಅದನ್ನು ಸೆಲೆಕ್ಟ್ ಮಾಡೋದೇ ಒಂದು ದೊಡ್ಡ ಕಷ್ಟ. ಇವಾಗ ನೋಡಿ, ಲಕ್ಷ್ಮಿ ಕೂರ್ಸೋದಕ್ಕೆ ಈ ರೀತಿ ರೆಡಿ ಸ್ಟ್ಯಾಂಡೇ ಬಂದುಬಿಡುತ್ತೆ. ನಾನು ಬಳೆನ ಸೆಲೆಕ್ಟ್ ಮಾಡಿಕೊಂಡು ನೋಡ್ತಾಯಿದ್ದೆ, ಇದು ಚೆನ್ನಾಗಿರುತ್ತಾ ಅಂತ ಹೇಳಿಬಿಟ್ಟು. ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಇದನ್ನೇ ಫೈನಲ್ ಮಾಡಿ ಬಳೆನ ತೊಗೊಂಡೆ. ಇವಾಗೆಲ್ಲರೂ ಆ ರೀತಿ ಲಕ್ಷ್ಮಿ ಸ್ಟ್ಯಾಂಡನ್ನೇ ತೊಗೊಂಡ್ಬಿಡ್ತಾರೆ, ಸೀರೆ ಉಡ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಅಲ್ಲಿಂದ ಸ್ವಲ್ಪ ಮಾರ್ಕೆಟ್ ಕಡೆ ಬಂದ್ವಿ. ರೋಸೆಲ್ಲ ಬೇಕಾಗಿತ್ತು ನನಗೆ. ಆ ರೋಸ್ ಅಂತೂ ಒಂದೂ ಮಾತಾಡ್ಸೋಂಗಿಲ್ಲ, ಸಿಕ್ಕಾಪಟ್ಟೆ ರೇಟು. ಎಲ್ವೋ ಹೂವು ಅಂತೂ ಏನೂ ಮಾತಾಡ್ಸೋಂಗಿಲ್ಲ. ಬರೀ ಒಂದು ಮಲ್ಲಿಗೆ ಹೂವಿನ ದಾರ ಐನೂರು ರೂಪಾಯಿ ಏನೋ ಇತ್ತು. ಐನೂರು ರೂಪಾಯಿ ಬಿಡಿ, ನಾನು ತೊಗೊಂಡಿದ್ದಂತೂ ತಾವರೆ ಹೂವು ಹಾಕಿತ್ತು, ಐನೂರು ರೂಪಾಯಿ ಆಗಿತ್ತು ಹೂವು. ಅಷ್ಟೊಂದು ಕಾಸ್ಟ್ಲಿ ಹಬ್ಬಕ್ಕಂತೂ ಎಲ್ಲ.
ಮಾರ್ಕೆಟ್ ಅಂತೂ ಫುಲ್ಲು ಬ್ಯುಸಿ. ಮಾರ್ಕೆಟ್ಗೆ ಹೋಗಿ ಬಂದಿದ್ದಾಯಿತು. ಎಷ್ಟು ರಶ್ ಇದೆ ಇವತ್ತು ಅಂದರೆ, ಮತ್ತು ಇವತ್ತೇ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರಲ್ಲೆಲ್ಲ, ನಿನ್ನೆ ಅಂತೂ ಇನ್ನೂ ಜಾಸ್ತಿ ರಶ್ ಇತ್ತು ಅಂತ. ಮಾಗಡಿಗೆ ಹೋಗಿ ಬಂದಿದ್ದಾಯಿತು. ಎಲ್ಲ ತರಕಾರಿ ಮತ್ತು ಸೊಪ್ಪು ಸೊಪ್ಪು ಅಂತೀನಿ ನೀನು, ಹೂವು ಹಣ್ಣು ಎಲ್ಲ ಒಂದು ಕಡೆ ನೀಟಾಗಿ ಜೋಡಿಸಿಟ್ಬಿಟ್ಟಿದ್ದೀನಿ. ಈಗ ನೀಟಾಗಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಬೇಕು. ದೇವ್ರ ಸಾಮಾನೆಲ್ಲ ಅತ್ತೆ ತೊಳೆದು ಇಟ್ಟಿದ್ದಾರೆ. ಇನ್ನು ನಾನು ನೋಡಿ ದೇವ್ರ ಮನೆ ಕ್ಲೀನಿಂಗ್ ಆಗಿದೆ ಸ್ವಲ್ಪ, ನಾನಿನ್ನೇನು ರೆಡಿ ಮಾಡಿಲ್ಲ. ಮತ್ತು ಹಬ್ಬಕ್ಕೆ ಇಡುವಂಥದ್ದು ಬಿನ್ನಿಗೆ, ದೀಪದ ಕಂಬ ಇದನ್ನು ಯಾವುದನ್ನು ತೆಗ್ದಿಲ್ಲ, ಅದನ್ನೆಲ್ಲ ತೆಗ್ದು ವಾಶ್ ಮಾಡಬೇಕು. ಅದನ್ನೇ ನಾನು ಸ್ನಾನ ಮಾಡಿಲ್ಲ ಅಂದರೆ ದೇವ್ರ ಮನೆಗೆ ಹೋಗಲ್ಲ, ಹಾಗಾಗಿ ಸ್ನಾನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಸಾಯಂಕಾಲದ ಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಅವರೇ ಎಲ್ಲ ಮಾಡಿದ್ದಾರೆ. ಅಂದರೆ ದೇವ್ರ ದೇವ್ರ ಸಾಮಾನನ್ನು ತೊಳೆದಿದ್ದಾರೆ, ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೋಬೇಕು. ನೋಡೋಣ, ಇನ್ನೂ ಸ್ವಲ್ಪ ಕನ್ಫ್ಯೂಸನ್ನಲ್ಲಿದ್ದೀನಿ. ಇಲ್ಲಿ ಕೂರ್ಸೋದ, ಪ್ರತಿ ವರ್ಷ ಇಲ್ಲೇ ಕೂರಿಸ್ತಿದ್ವಿ ನಾವು. ಆಮೇಲೆ ಒಂದೆರಡು ವರ್ಷ ಇಲ್ಲೇ ಕೂರಿಸ್ದೆ ದೇವ್ರ ಮನೇಲೇನೆ. ಇವಾಗ ಯಾಕೋ ಅಲ್ಲಿ ಕೂರಿಸಿದ್ರೆ ನನಗೆ ಹಬ್ಬ ಮಾಡ್ದಂಗೆ ಅನ್ಸಲ್ಲ, ಹಾಗಾಗಿ ಮತ್ತೆ ಇಲ್ಲೇ ಕೂರ್ಸೋಣ ಅಂದ್ಕೊಂಡಿದ್ದೀನಿ ಈ ವರ್ಷ. ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ ನನಗೂ ಒಂದು ಐಡಿಯಾ ಇಲ್ಲ. ಮತ್ತು ಏನಪ್ಪ ಅಂದರೆ ಇನ್ನೂ ಏನು ತಿಂಡಿನೂ ಮಾಡ್ಕೊಂಡಿಲ್ಲ ನನಗೆ. ಆ ತಿಂಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲಿ ನಂಗೆ ಟೈಮೇ ಆಗಲಿಲ್ವಾ. ಅಲ್ಲೆಲ್ಲ ಟ್ರಿಪ್ ಹೋಗಿ ಬಂದ್ವಾ, ಮತ್ತು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಶ್ರಾವಣ ಮಾಡಿದೆ, ಮತ್ತು ಅದು ಇದು ಎಲ್ಲ ತರೋದು ಇದೇ ರೀತಿ ಆಗ್ಬಿಟ್ಟಿದೆ. ಏನು ತಿಂಡಿನೂ ಮಾಡ್ಕೊಂಡಿಲ್ಲ. ನಿನ್ನೆ ಮಾಡಬೇಕಾಗಿತ್ತು, ನಿನ್ನೆನೂ ಸ್ವಲ್ಪ ಕೆಲಸದ ಗಡ್ಬಿಡಿಲಿ ಅದನ್ನು ಮಾಡೋದಕ್ಕಾಗಿಲ್ಲ. ನೋಡೋಣ ಇವತ್ತು ನೈಟೇ ಆರಾಮ್ಸಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಗ ಬೇಗ ದೇವ್ರ ಮನೆದೆಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು ಸ್ವಲ್ಪನೇ ಮಾಡ್ತೀನಿ, ದೇವ್ರಿಗೆ ಆಗುವಷ್ಟಕ್ಕೆ ಮಾತ್ರನೇ ಮಾಡೋದಲ್ವ. ಹಾಗಾಗಿ ಸಾಯಂಕಾಲದ ಮೇಲೇ ನೀಟಾಗಿ ಸ್ನಾನ ಮಾಡಿಕೊಂಡು ಮಾಡೋಣ ಅಂತ ಹೇಳಿ ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹೂವಂತೂ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ನಾನು ಸ್ವಲ್ಪ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಚೆಂಡು ಹೂ ತಂದಿದ್ದೀನಿ. ಇದು ಏನಂದರೆ ನಾನು ಬಿಡುವನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಿಡು ಹೂವು ಅದನ್ನು ತೊಗೊಂಬಂದು ಪೋಣಿಸೋಷ್ಟು ನನಗೆ ಟೈಮ್ ಇಲ್ಲ, ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಮತ್ತು ಬಾಳೆಹಣ್ಣು ಅಲ್ಲಿ ಪೂಜೆಗೆ ಬೇಕಾಗಿರುವಂಥದ್ದು, ಮತ್ತು ಗ್ರಂಥಿಗೆ ಅಂಗಡೀಲಿ ತಂದಿರುವಂಥದ್ದು, ಇದನ್ನೆಲ್ಲ ಇವಾಗೇ ತೊಗೊಂಬಂದಿದ್ದು. ಅಲ್ಲಿ ಆಚೆ ಇಟ್ಟರೆ ರಕ್ಷಿ ಎಲ್ಲ ಮುಟ್ಬಿಡ್ತಾನೆ, ಅದಕ್ಕೆ ದೇವ್ರಿಗೆ ಮಾತ್ರನೇ ಇದನ್ನು ತೊಗೊಂಬಂದಿದ್ದೀನಿ. ಮತ್ತು ಗ್ರಂಥಿಗೆ ಅಂಗಡೀಲಿ ಏನೇನು ತಂದಿದ್ದೀನಿ ಅದು ಫ್ರೂಟ್ಸು ಎಲ್ಲ ಒಂದಕ್ಕೆ ಹಾಕಿ ಇಟ್ಬಿಟ್ಟಿದ್ದೀನಿ. ಆಚೆ ಕಡೆ ಇಟ್ಟರೆ ಏನಂದರೆ ರಕ್ಷಿ ಆಮೇಲೆ ಹೋಗಿ ಬಂದು ಮುಟ್ಟೋದು ಈ ರೀತಿ ಏನಾದರೂ ಮಾಡಿಬಿಡ್ತಾನೆ. ಫ್ರಿಜ್ ಅಂತೂ ಫುಲ್ಲು ಫಿಲ್ ಆಗಿಬಿಟ್ಟಿದೆ, ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಇಲ್ಲೇ ಇಟ್ಟಿದ್ದೀನಿ. ಆ ಫ್ರಿಜ್ಜಲ್ಲೆಲ್ಲ ಫ್ರಿಜ್ಜಲ್ಲೆಲ್ಲ ಎಕ್ಸ್ಟ್ರಾ ಸಾವಂತಿಗೆ ಹೂವು, ಸ್ವಲ್ಪ ಬಿಡು ಹೂವು ಈ ಥರದ್ದೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗಾಗಿ ಫ್ರಿಜ್ ಅಂತೂ ಒಂದು ಸ್ವಲ್ಪನೂ ಎಲ್ಲೂ ಜಾಗ ಇಲ್ಲ, ಫುಲ್ ಆಗಿಬಿಟ್ಟಿದೆ. ಹಾಗಾಗಿ ಮಿಕ್ಕಿರುವಂಥ ಚೆಂಡು ಹೂವು ಬರೀ ಡೆಕೋರೇಷನ್ಗಲ್ವ ಅಂಥೇಳಿ ಅದನ್ನು ಆಚೆನೇ ಇಟ್ಟಿದ್ದೀನಿ. ಮತ್ತು ದೇವ್ರಿಗೆ ಬೇಕಾಗಿರುವಂಥ ಹಾರ ಈ ರೀತಿ ಈ ಈ ಸರಿ ಸ್ವಲ್ಪ ತಾವರೆ ಹೂವು ದಾರ ಕಟ್ಸ್ಕೊಂಡಿದ್ದೀನಿ ನಾನು. ಅಂದರೆ ರೆಡಿನೇ ಸಿಕ್ತು ನನಗೆ, ಸಿಕ್ಕಾಪಟ್ಟೆ ರೇಟು ಬಿಡಿ ಈ ಸರಿ ಅಂತ ನಾನು ಪ್ರತಿ ವರ್ಷವೂ ರೇಟ್ ಇದ್ದೇ ಇರುತ್ತೆ. ನನಗೆ ಯಾಕೋ ಬೇರೆ ಯಾವುದೇ ರೀತಿ ಹೂನಾರ ಹಾಕೋದಕ್ಕೆ ಇಷ್ಟ ಆಗಲ್ಲ, ಬರೀ ಮಲ್ಲಿಗೆದೇ ಹಾಕೋದಕ್ಕೆ ಇಷ್ಟ. ಈ ಸರಿ ಮಧ್ಯದಲ್ಲಿ ಒಂದೊಂದು ತಾವರೆ ಹೂವು ಹಾಕಿರೋದು ಸಿಕ್ತು, ಹಾಗಾಗಿ ನೋಡೋಣ ಅದೇ ತೊಗೊಳ್ಳೋಣ ಅಂತ ಹೇಳಿ ಅದನ್ನೇ ತೊಗೊಂಡಿದ್ದೀನಿ. ಮಲ್ಲಿಗೆ ಮೊಗ್ಗು ಕಟ್ಟಿರೋದೇ ಸಿಕ್ತಲ್ವ ಅದನ್ನೇ ತೊಗೊಂಬಂದು ಇಟ್ಟಿದ್ದೀನಿ. ಬೆಳಗ್ಗೆಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ, ಅರಳಿದ್ರೆ ಸಖತ್ತಾಗಿ ಕಾಣುತ್ತೆ. ನೋಡೋಣ ಯಾವ ರೀತಿ ಡೆಕೋರೇಷನ್ ಮಾಡ್ತೀನಿ ಏನು ಅಂತ ಆದಷ್ಟು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಇವಾಗ ಮನೆಯೆಲ್ಲ ಫಸ್ಟು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಎಲ್ಲ ಆಯಿತು. ಇವಾಗ ದೇವ್ರ ಮನೆಯೆಲ್ಲ ನೀಟಾಗಿ ರೆಡಿ ಮಾಡಿಟ್ಬಿಟ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ನನಗೆ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ಒಂದು ಕಡೆ ಇಟ್ಟಿದ್ದೀನಿ. ಒಂದೇ ಒಂದು ಡೈರಿ ಹೂವು ಕೊಟ್ಟಿದ್ದಾಳೆ ನನ್ನ ತಂಗಿ, ಅಲ್ಲಿ ಗಿಡದಲ್ಲಿ ಹಾಕಿದ್ಲಂತೆ. ನಾನು ಹಂಗೆ ಹೋಗ್ತಾ ಇದ್ದೆ, ಕೊಡು ಚೆನ್ನಾಗಿದೆ ಅಂತ ಹೇಳಿದೆ, ನೋಡಿ ಎಷ್ಟು ಅಗಲ ಇದೆ ಅಂತ ಹೇಳ್ಬಿಟ್ಟು ಹೂ ಮಾತ್ರ ಇಲ್ಲೇ ಇಟ್ಟಿದ್ದೀನಿ, ಇದೆರಡು ಮಾತ್ರ ಬೇರೆದೆಲ್ಲ ಎತ್ತಿಟ್ಟಿದ್ದೀನಿ. ದೇವ್ರ ಮನೆ ಫುಲ್ಲು ಖಾಲಿ ಖಾಲಿ, ಏನೂ ಇನ್ನೂ ರೆಡಿ ಮಾಡಿಲ್ಲ. ಇದು ರೆಡಿ ಮಾಡೋಷ್ಟರಲ್ಲೇ ಇನ್ನೂ ಒಂದು ಹಾಫ್ ಆನ್ ಅವರ್ ಆದರೂ ಆಗುತ್ತೆ. ಇಲ್ಲಿ ರೆಡಿ ಮಾಡಿ ಆಮೇಲೆ ಆಚೆ ಕಡೆ ಎಲ್ಲ ಲಕ್ಷ್ಮಿನ ಕೂರ್ಸೋದಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟು ದೇವ್ರ ಮನೆ ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳಿ ಇವಾಗ ಜಸ್ಟು ಸ್ನಾನ ಮಾಡ್ಕೊಂಬಂದು ವಿಭೂತಿ ಇಟ್ಕೊಂಡು ದೇವ್ರ ಕೈ ಮುಗಿದ್ಬಿಟ್ಟು ಬಿಂದಿಗೆಗೆ ನೀರು ಎಲ್ಲ ತುಂಬಿಸಿ ಇಟ್ಟಿದ್ದೀನಿ. ಸ್ನಾನ ಮಾಡಿದ ತಕ್ಷಣ ಫಸ್ಟು ಮಾಡೋ ಕೆಲಸ ಏನು ಅಂದರೆ ನಾನು ಹೋಗಿ ಹೊಸ ನೀರನ್ನ ತೊಗೊಂಬಂದು ಬಿಂದಿಗೆಲಿ ತುಂಬಿಸಿ ದೇವ್ರ ಮನೇಲಿ ಇಟ್ಬಿಡ್ತೀನಿ. ಆಚೆ ಕಡೆ ಇದ್ದರೆ ಇಟ್ಟರೆ ಅವರು ಇವರು ಮುಟ್ಬಿಡ್ತೀವಿ, ರಕ್ಷಿ ಇದ್ದಾನಲ್ವ ಅವ್ನಿಗೇನಷ್ಟು ಗೊತ್ತಾಗಲ್ಲ. ಹಾಗಾಗಿ ಫಸ್ಟ್ ಕೆಲಸ ಮಾಡೋದೇ ಅದು. ಯಾಕಂದರೆ ಒಂದು ಸರಿ ನನಗೆ ಅದು ಅನುಭವ ಆಗಿದೆ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಯಾವುದೇ ಮಿಸ್ ಮಾಡೋದ್ರೆ ಅದನ್ನು ಮಿಸ್ ಮಾಡಲ್ಲ. ಹಾಗಾಗಿ ಫಸ್ಟು ಸ್ನಾನ ಮಾಡಿ ಹೊಸ ನೀರನ್ನ ತೊಗೊಂಬಂದು ಇಟ್ಬಿಡ್ತೀನಿ. ಇವಾಗ ಇಷ್ಟು ಕೆಲಸ ಆಗಿದೆ, ಪಟ ಪಟ ಅಂತ ದೇವ್ರ ಮನೆಗೆ ಒಂದು ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಆಚೆಗಡೆ ರೆಡಿ ಮಾಡೋದಕ್ಕೆ ಇಡಬೇಕು. ಟೈಮ್ ಬಂದು ಐದು ಮುಕ್ಕಾಲಾಗಿದೆ. ನೋಡೋಣ, ಒಂದು ಏಳು ಗಂಟೆ ಅಷ್ಟರಲ್ಲಾದ್ರೂ ಎಲ್ಲ ರೆಡಿ ಮಾಡೋಕ್ಕೆ ಇಡಿದ್ರೆ ಒಂದು ಒಂಬತ್ತು ಹತ್ತು ಗಂಟೆ ಏನಾದರೂ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಯಾವಾಗ ಮುಗಿಸ್ತೀನಿ ಅಂತ ನನಗೂ ಗೊತ್ತಿಲ್ಲ. ಈಗ ಪಟ ಪಟ ಅಂತ ಫಸ್ಟು ದೇವ್ರ ಮನೇನ ರೆಡಿ ಮಾಡಿ ಫಸ್ಟ್ ಮುಗಿಸ್ಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ.
ಏನ್ರಿ
ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ಬಂದೆ. ಜಾಸ್ತಿ ಏನು ಬೇಡ, ತಟ್ಟೆಗೆ ಎಷ್ಟು ಆಗುತ್ತೋ ಅಷ್ಟನ್ನಾದರೂ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಅಂತ ಹೇಳ್ಬಿಟ್ಟು. ಹೋದ ಸರಿ ಅಮ್ಮ ಬಂದಿದ್ದರು, ಮಾಡ್ಕೊಂಡು ಕೊಟ್ಟಿದ್ರು. ಕರ್ಜಿಕಾಯಿ ಮತ್ತು ರವೆ ಉಂಡೆ ಇದನ್ನೆಲ್ಲ ಮಾಡಿಕೊಟ್ಟಿದ್ರು. ಇನ್ನೂ ಒಂದೆರಡು ಐಟಮ್ಸ್ ಮಾಡಿಕೊಟ್ಟಿದ್ರು ಅಂತ ಅನಿಸುತ್ತೆ. ಚಕ್ಲಿನೂ ಮಾಡಿಕೊಟ್ಟಿದ್ರು ನಮ್ಮ ಅಮ್ಮ ಹೋದ ಸರಿ ಬಂದಾಗ. ಅದಕ್ಕೆ ಹೇಳ್ತಾ ಇದ್ದೆ, ಅಮ್ಮ ನೀನು ಈ ಸರಿ ಬಂದಿದ್ರೆ ಆಯ್ತಿತ್ತು ಕಣಮ್ಮ, ನನಗೆ ಎಷ್ಟೊಂದು ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು. ಇವಾಗ ತಂಗಿ ಇದ್ದಾಳಲ್ವ, ಹಾಗಾಗಿ ಅಮ್ಮ ಬರೋದಕ್ಕಾಗಲ್ಲ. ಆ ಪಾಪು ಇರುತ್ತೆ, ಪಾಪುನೆಲ್ಲ ಬಿಟ್ಟು ಬರೋಕ್ಕಾಗಲ್ಲ ಅಲ್ವಾ. ಎರಡೆರಡು ನೈಟು, ಬೆಳಗ್ಗೆ ಬಂದು ಸಾಯಂಕಾಲ ಹೋಗಂಗಿದ್ರೆ ಹೊರಟ್ಬಿಡೋರು. ಎರಡೆರಡು ನೈಟು ಇರಬೇಕು, ಡೇ ಇರಬೇಕು, ಹಾಗಾಗಿ ಆಗಲ್ಲ. ನೋಡಿ, ನಾನು ಫಸ್ಟು ಕರ್ಜಿಕಾಯಿಗೆ ನೀಟಾಗೆಲ್ಲ ಅದಕ್ಕೆ ರೆಡಿ ಮಾಡಿ ಫಸ್ಟ್ ಇಟ್ಬಿಡ್ತಾಯಿದ್ದೀನಿ. ಫಸ್ಟ್ ಕರ್ಜಿಕಾಯಿ ರೆಡಿ ಮಾಡಿ ಒಂದು ಕಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಬಿಟ್ಟಿದ್ದೀನಿ. ಅಲ್ಲೇ ಒಂದು ಕಡೆ ಇಟ್ಟಿಟ್ಟಿದ್ದೆ. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದೆ, ಸ್ವಲ್ಪ ಕೊಬ್ಬರಿ ತುರ್ಕೊಡಿ ಅಂತ ಹೇಳಿಬಿಟ್ಟು. ಅವರು ಕೊಬ್ಬರಿನ ತುರ್ಕೊಟ್ರು. ಆಯಿತು ತುರ್ಕೊಡ್ತೀನಿ, ನೀನು ಅದೊಂದು ಕೆಲಸ ಮಾಡ್ಕೊ ಅಂತ. ಅಷ್ಟರಲ್ಲಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಕ್ಲೀನ್ ಅಂದರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಹೇಳಿ ಬಂದೆ. ಕರ್ಜಿಕಾಯ್ದು ಒಂದು ಕಡೆ ಮಾಡಿ ಇಟ್ಬಿಡೋಣ. ಹಾಗೆ ಜೊತೆ ಜೊತೆಲೇ ಸಾಂಬಾರು ಮಾಡಿದ್ದೆ. ನೋಡಿ, ಒಂದು ಸ್ವಲ್ಪನೇ ಕಲಸಿದ್ದೀನಿ ಕರ್ಜಿಕಾಯಿಗೆ, ಜಾಸ್ತಿ ಏನು ಮಾಡೋದು ಬೇಡ, ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತು ಸಾಂಬಾರು ಮಾಡಿದ್ದೆ ಅಲ್ವಾ ಮಧ್ಯಾಹ್ನ, ಹಾಗಾಗಿ ಅಡುಗೆದು ಏನು ಟೆನ್ಷನ್ ಇರಲಿಲ್ಲ. ಒಂದು ಕಡೆ ರೈಸ್ ಕಿಟ್ಟಿದ್ದೆ ನಾನು, ಮತ್ತು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಜೊತೆ ಜೊತೆಲೇ ಅಡುಗೆನೂ ಮಾಡ್ಕೋತಾ ಇದ್ದೆ, ಮತ್ತು ತಿಂಡಿನೂ ಮಾಡ್ಕೋತಾ ಇದ್ದೆ. ಹಿಂಗೆ ಸಿಮಿಲರಾಗಿ ಅಡುಗೆ ಮನೇಲಿ ಒಂದೇ ಸರಿ ಎರಡೆರಡು ಕೆಲಸ ಮಾಡ್ಕೋಬೇಕು, ಅವಾಗ ತುಂಬಾ ಟೈಮ್ ಸೇವ್ ಆಗುತ್ತೆ. ಆ ರವೆ ಉಂಡೆನೂ ಅಷ್ಟೇ ಸ್ವಲ್ಪನೇ ಮಾಡೋಣ ಇವಾಗ. ನಮ್ಮ ಮನೇಲಂತೂ ನಂದೀಶ್ ಅವ್ರಿಗೆ ರವೆ ಉಂಡೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಕಾಯಿ ಹಾಕಿ ಮಾಡಿದ್ರೆ ರವೆ ಉಂಡೆ ತುಂಬ ಇಷ್ಟ ಆಗುತ್ತೆ. ಇವಾಗ ಕಾಯಿ ಹಾಕಿ ಮಾಡೋಕ್ಕಾಗಲ್ಲ, ಕೊಬ್ಬರಿ ಹೆಂಗೋ ತುರಿಸಿದ್ದೆ ಅಲ್ವ, ಕೊಬ್ಬರಿನೇ ಇತ್ತು, ಅದಕ್ಕೆ ಕೊಬ್ಬರಿನೇ ಹಾಕಿ ಮಾಡೋಣ, ಕೊಬ್ಬರಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಈ ಗ್ಲಾಸಲ್ಲಿ ಫಸ್ಟು ಒಂದೂವರೆ ಗ್ಲಾಸ್ ಹಾಕೋಣ ಅಂತ ಹೇಳಿ ಹಾಕಿದೆ. ಆಮೇಲೆ ಇನ್ನೊಂದು ಅರ್ಧ ಗ್ಲಾಸ್ ಇತ್ತು ಎಕ್ಸ್ಟ್ರಾ ಅಷ್ಟೇ ರವೆ. ಅಯ್ಯೋ ಬಿಡು, ಮತ್ತೆ ಬೇರೆ ಏನು ಎತ್ತಿಡೋದು ಅಂತ ಹೇಳ್ಬಿಟ್ಟು ಒಂದು ಸರಿ ಎತ್ತಿಕ್ಕೋದು, ಮತ್ತು ಲಾಸ್ಟ್ಗೆ ಅಯ್ಯೋ ಬೇಡ ಬಿಡು ಅಂತ ಹೇಳ್ಬಿಟ್ಟು ಫೈನಲಾಗಿ ಇರೋ ರವೆನೆಲ್ಲ ಹಾಕಿ ಫಸ್ಟು ನೀಟಾಗಿ ರವೆನೆಲ್ಲ ಹುರ್ಕೊಂಡೆ.
ರಕ್ಷಿ.
ನೀಟಾಗಿ ಕೆಂಪಗಾಗೋವರೆಗೂ ರವೆನ ಹುರ್ಕೊಂಡ್ರೆ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೆಲವೊಬ್ಬರು ಚಿರೋಟಿ ರವೆಯಲ್ಲಿ ಮಾಡ್ತಾರೆ, ಸಕ್ಕರೆನ ಪುಡಿ ಮಾಡಿ ಹಾಕಿ ರವೆ ಉಂಡೆನ ಮಾಡ್ತಾರೆ. ನಮ್ಗೆ ಆ ರೀತಿ ಇಷ್ಟ ಆಗಲ್ಲ, ಇದೇ ರೀತಿ ಮರಳು ಮರಳಾಗಿ ಬಾಯಿಗೆ ಸಿಗಬೇಕು. ನಮ್ಮ ಮನೆಯವ್ರಿಗಂತೂ ಆ ರೀತಿಯೇ ಇಷ್ಟ. ನುಣ್ಣಗೆ ಸಕ್ಕರೆ ಎಲ್ಲ ಪುಡಿ ಮಾಡಿ ಮಾಡ್ತಾರಲ್ಲ, ಆ ಥರ ಆಗಿಬಿಟ್ರೆ ಅಯ್ಯೋ ಇದೇನೇ ಗುಳುಮ್ ಅಂತ ಒಳಗಡೆ ಹೊರ್ಟೋಗ್ಬಿಡ್ತು ಅಂತ ಅಂತಾರೆ. ಅದಕ್ಕೆ ನಾನು ಈ ರೀತಿ ಮಾಡಿದ್ದೆ, ಅವ್ರಿಗೆ ಈ ರೀತಿಯೇ ಇಷ್ಟ ಆಗೋದು. ಆ ಹೆಚ್ಚಾಗಿ ಕೊಬ್ಬರಿ ತುರಿ ಎಲ್ಲ ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಆಗುತ್ತೆ ರವೆ ಉಂಡೆ ಅಂತ ಹೇಳಿಬಿಟ್ಟು ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಹುರ್ದು ಮಾಡಿದ್ದೆ.
ಇದೇ ಫಸ್ಟ್ ಟೈಮು ನಾನು ಒಬ್ಬಳೇ ಈ ರೀತಿ ತಿಂಡಿನ ಮಾಡ್ಕೋತಾ ಇರೋದು. ನನ್ನ ಅಮ್ಮ ಮಾಡೋದನ್ನೆಲ್ಲ ನೋಡಿದ್ದೆ ಅಲ್ವಾ. ತಿಂಡಿನ ಅಮ್ಮ ಜಾಸ್ತಿ ಮಾಡ್ತಾರೆ. ತಿಂಡಿಗಳಂದರೆ ಕರ್ಜಿಕಾಯಿ, ಮತ್ತು ಈ ಥರ ರವೆ ಉಂಡೆ, ಮದ್ದೂರು ವಡೆ, ಮತ್ತು ಬಾದಾಮ್ ಪುರಿ. ನಮ್ಮ ಕಡೆ ಬಾದಾಮ್ ಪುರಿ ಅಂದರೆ ತುಂಬಾ ಫೇಮಸ್ಸು. ಅದು ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ ತಿಂಡಿ. ಅಡುಗೆಗಿಂತ ಅಮ್ಮ ಈ ರೀತಿ ತಿಂಡಿಗಳು ಮಾಡೋದ್ರಲ್ಲಂತೂ ಸಖತ್ತಾಗಿ ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಮ್ಮ ಮಾಡೋ ತಿಂಡಿ. ಮತ್ತು ಏನಪ್ಪ ಅದು ಹಪ್ಳ, ಸಂಡಿಗೆ ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಅಡುಗೆಗಿಂತ ಇದನ್ನು ಚೆನ್ನಾಗಿ ಮಾಡ್ತಾರೆ. ಮತ್ತು ನೋಡಿ, ಅಷ್ಟರಲ್ಲಿ ರವೆ ಉಂಡೆ ರೆಡಿ ಆಯಿತು. ರವೆ ಉಂಡೆ ಎಲ್ಲ ಕಟ್ಟಿ ಒಂದು ಕಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೆ. ಅಷ್ಟರಲ್ಲಿ ನಾನು ಸೀರೆ ಉಡ್ಸೋದಕ್ಕೆ ನಮ್ಮ ಮನೆಯವರಿದ್ದಲ್ಲ, ಅವರು ಆ ಮನೆಯವರಿದ್ದಾರಲ್ಲ, ಅವ್ರ ಅಣ್ಣನ ಮಗನಿಗೇ ಹೇಳಿದ್ದೆ. ಅವರು ಈ ರೀತಿ ಪುರೋಹಿತರು ಕೆಲಸನೆಲ್ಲ ಮಾಡ್ತಾರೆ, ಅವರಂದರೆ ಬೇಗ ಪಟ ಪಟ ಅಂತ ಲಕ್ಷ್ಮೀ ಸೀರೆ ಉಡ್ಸ್ಕೊಟ್ಬಿಡ್ತಾರಲ್ವ, ಹಾಗಾಗಿ ನಾನು ಈ ರೀತಿ ಉಡ್ಸ್ಕೊಡಿ ನನಗೆ ಅಂತ ಹೇಳಿದ್ರು. ಅವ್ರು ಅದೇ ರೀತಿಯೇ ಉಡ್ಸ್ಕೊಡ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದಕ್ಕೆ ಇಷ್ಟೊಂದೆಲ್ಲ ಸ್ವಲ್ಪ ಅಡುಗೆ ತಯಾರಿ, ತಿಂಡಿ ತಯಾರಿನ ಮಾಡ್ಕೊಂಡಿದ್ದು. ನಾನು ಒಬ್ಬಳೇ ಸೀರೆ ಉಡಿಸ್ಬೇಕು ಅಂದರೆ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡುತ್ತೆ. ನನಗೆ ಅಷ್ಟೊಂದು ನೀಟಾಗಿ ಸೀರೆ ಉಡ್ಸೋದಕ್ಕೆ ಬರಲ್ಲ. ಉಡಿಸ್ತೀನಿ, ಆದರೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ. ಇವರು ನೀಟಾಗಿ ಉಡ್ಸ್ಕೊಂಡು ಕೊಡ್ತಾರೆ ನನಗೆ. ಹಾಗಾಗಿ ಪ್ರತಿ ಸರಿ ಇವ್ರು ಏನಾದರೂ ಇದ್ದರೆ ನಾನು ಫಸ್ಟೇ ಹೇಳ್ಬಿಟ್ಟೆ, ಇದ್ದರೆ ಆಯಿತು ಚಿಕ್ಕಮ್ಮ ನಾನು ಬಂದು ಉಡ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ಉಡ್ಸ್ಕೊಡ್ತಾರೆ. ಅಷ್ಟರಲ್ಲಿ ನಾನು ರವೆ ಉಂಡೆ ಎಲ್ಲ ಕಟ್ಟಿ ಒಂದು ಕಡೆ ಇಟ್ಬಿಟ್ಟೆ. ಆಮೇಲೆ ಲಕ್ಷ್ಮಿ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ನನಗೆ ಯಾವ ರೀತಿ ಬೇಕು ನಾನು ಅದೇ ರೀತಿ ಕೂರಿಸ್ಕೋಬೇಕಲ್ವ. ಅವ್ರಿಗೇನು ಐಡಿಯಾ ಇರುತ್ತೆ, ಅವರು ಯಾವ ರೀತಿ ವಿಧಿ ವಿಧಾನಗಳ ಪ್ರಕಾರ ಕೂರಿಸ್ಬೇಕು ಅಂತ ಹೇಳ್ತಾರೆ ಅಷ್ಟೇನೆ. ಆದರೆ ನನಗೆ ಇಷ್ಟು ಎತ್ತರ ಇರಬೇಕು ಲಕ್ಷ್ಮಿ, ನಾನು ಈ ರೀತಿ ಟೇಬಲ್ ಇಟ್ಟಾಗ ಈ ರೀತಿ ಕಾಣಬೇಕು, ನಾನು ಇದೇ ರೀತಿಯೇ ಕೂರಿಸ್ಬೇಕು, ಮತ್ತು ನೆರಿಗೆ ಈ ರೀತಿ ಬರಬೇಕು, ಸೆರಗು ಈ ರೀತಿಯೇ ಹಾಕಬೇಕು, ನೀವು ಬಳೆ ಈ ರೀತಿ ಕಾಣಬೇಕು ಅಂತ ಪ್ರತಿಯೊಂದನ್ನು ಅವ್ರಿಗೆ ಹೇಳಿ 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 ನಿಧಾನಕ್ಕೆ ನನಗೆ ಈ ರೀತಿ ಒಂದು ಐಡಿಯಾ ಇದೆ ಅಂತ ಫಸ್ಟ್ ಅವ್ರಿಗೆ ಹೇಳ್ಬಿಟ್ಟೆ ನಾನು. ಅದಕ್ಕೆ ಅವರು ಈ ರೀತಿ ಚೊಂಬು ಬಿಂದಿಗೆ ಏನು ಇಡಬೇಕು ಅದನ್ನೆಲ್ಲ ಹೇಳಿ ಒಂದು ಕಡೆ ತರಿಸ್ಕೊಂಡು ಆ ಕಳಶಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕ್ತಾಯಿದ್ದೀವಿ. ಇದ್ರ ಬಗ್ಗೆ ಎಲ್ಲ ಏನೇನು ಹಾಕ್ತೀವಿ ಏನು ಅಂತ ನಿಮಗೆ ಫುಲ್ಲು ಡೀಟೇಲಾಗಿ ಆ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅವಾಗ ನಾನು ಏನೇನು ಹಾಕಿ ಎಲ್ಲ ಪೂಜೆ ಮಾಡಿದ್ದೆ ಅಂತ ನಿಮಗೆ ಹೇಳ್ತೀನಿ. ಅವರು ಮೊದಲೇ ಪುರೋಹಿತರಲ್ವ, ಹಾಗಾಗಿ ಸ್ವಲ್ಪ ಗೊತ್ತಿರುತ್ತೆ ಯಾವ್ಯಾವ ರೀತಿ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ಇಲ್ಲ ಚಿಕ್ಕಮ್ಮ ನಾನು ಉಡ್ಸ್ಕೊಟ್ಬಿಟ್ಟು ಹೊರ್ಟೋಗ್ತೀನಿ ಅಷ್ಟೇನೇನೆ, ನೀವೆಲ್ಲನೂ ಮಾಡ್ಕೊಳ್ಳಿ, ನಾನು ಇನ್ನು ನಮ್ಮ ಮನೇಲೂ ಮಾಡಬೇಕು, ನಂಗೆ ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು. ಅವರು ಪಾಪ ನಮ್ಮ ಮನೆಗೆ ಬರೋಷ್ಟರಲ್ಲಿ ಹೆಚ್ಚು ಕಮ್ಮಿ ಅಂದರೆ ಒಂದು ಇಪ್ಪತ್ತೈದು ಮನೆಗೆ ಹೋಗಿ ಆ ಲಕ್ಷ್ಮೀ ತಾಯಿಗೆ ಸೀರೆನ ಉಡ್ಸ್ಕೊಟ್ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಹೇಳ್ತಾಯಿದ್ರು, ಚಿಕ್ಕಮ್ಮ ನೀವೆಲ್ಲ ತೊಗೊಂಡಿದ್ದೀರಾ, ಕೈ ಕಾಲು ಎರಡು ತೊಗೊಂಬಿಡಿ, ನೆಕ್ಸ್ಟ್ ಸರಿ ಅದನ್ನು ಕೂರಿಸಿ ಪೂಜೆ ಮಾಡಿಸ್ಕೊಡ್ತೀನಿ, ನೆಕ್ಸ್ಟ್ ಸರಿ ಅದನ್ನು ಆ ಥರ ಕೂರಿಸ್ಕೊಡ್ತೀನಿ ಅಂತ. ನನಗೆ ಅದನ್ನೆಲ್ಲ ನೀಟಾಗಿ ಇಡೋದಕ್ಕೆ ಬರಲ್ಲ, ಪ್ರತಿ ಸರಿ ಇವರೇ ಇರ್ತಾರೆ ಅನ್ನೋದು ಏನು ಗ್ಯಾರಂಟಿ ಇರೋದಿಲ್ಲ ಅಲ್ವಾ. ಹಾಗಾಗಿ ನಾನು ಅದನ್ನೆಲ್ಲ ತೊಗೊಂಡಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ಆಸೆ ಇದೆ ಆ ಆ ರೀತಿ ಎಲ್ಲ ತೊಗೊಂಡು ಉಡಿಸ್ಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಟೈಮ್ ಏನಾದರೂ ಆದರೆ ಆ ರೀತಿ ಲಕ್ಷ್ಮಿನ ಕೂರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಸದ್ಯಕ್ಕೆ ಈ ರೀತಿಯೇ ಸಾಕು ಇವಾಗ ಅಂತ ಹೇಳ್ಬಿಟ್ಟು ಕೂರಿಸಿದ್ದೀನಿ. ನೆರಿಗೆ ಅಂತೂ ತುಂಬಾ ಚೆನ್ನಾಗಿ ಕೂತಿತ್ತು ಲಕ್ಷ್ಮಿಗೆ.
ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಲಕ್ಷ್ಮೀ ತಾಯಿ ಅಂತನೂ. ಅವರು ಫಟಫಟ ಅಂತ ಎಷ್ಟು ಬೇಗ ಸೀರೆ ಉಡಿಸ್ಬಿಟ್ರು ಗೊತ್ತಾ ಲಕ್ಷ್ಮಿಗೆ. ಆ ಸ್ವಲ್ಪ ಗ್ಯಾಪಲ್ಲಿನೇ ಹೋಗಿ ಮುದ್ದೆ ಮಾಡಿ ಕೊಟ್ಟೆ. ಅವರೆಲ್ಲರೂ ಊಟ ಮಾಡ್ತಾಯಿದ್ದಾರೆ. ತುಂಬಾ ಹೊಟ್ಟೆ ಹಸ್ದುಬಿಟ್ಟಿತ್ತು. ಯಾಕಂದರೆ ನಮ್ಮ ಮನೇಲೆಲ್ಲ ಒಂದು ಎಂಟೂವರೆ ಎಂಟು ಮುಕ್ಕಾಲಷ್ಟರಲ್ಲಿ ಊಟ ಮಾಡ್ಕೊಂಡ್ಬಿಡ್ತೀವಿ. ಅವತ್ತು ಹತ್ತು ಗಂಟೆ ಆದರೂ ಯಾರಿಗೂ ಮುದ್ದೆ ಮಾಡಿ ನಾನು ಊಟಕ್ಕೆ ಕೊಟ್ಟಿರಲಿಲ್ಲ. ಒಂದು ಐದು ನಿಮಿಷ ಇರಿ, ಒಂದು ಐದು ನಿಮಿಷ ಇರಿ, ಇಲ್ಲ ಆಗೋಗ್ಬಿಡ್ಲಿ, ಒಂದು ಐದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ಆಮೇಲೆ ಯಾ ಇವರು ಮತ್ತು ನಾನು ಇಬ್ಬರೂ ಲಕ್ಷ್ಮಿಗೆ ಸೀರೆ ಉಡಿಸಿ ಆಗೋವರೆಗೂ ಕೊನೆಗೂ ಊಟ ಮಾಡಲಿಲ್ಲ. ಸೀರೆ ಎಲ್ಲ ಉಡ್ಸಾದ್ಮೇಲೆನೇ ಊಟ ಮಾಡಿದ್ದು ನಾವಿಬ್ರೂ. ಯಾಕಂದರೆ ಸೀರೆ ಒಂದು ನೀಟಾಗಿ ಉಡಿಸ್ಬಿಟ್ರೆ ಬೇರೆ ಎಲ್ಲನೂ ರೆಡಿ ಮಾಡಿಬಿಡ್ಬೋದು. ಸೀರೆನೇ ಇಂಪಾರ್ಟೆಂಟು ಲಕ್ಷ್ಮಿಗೆ. ನೀಟಾಗಿ ಸೀರೆ ಹಾಕಿ ಒಡವೆ ಹಾಕ್ಬಿಟ್ರೆ ಆಮೇಲೆ ನೀಟಾಗಿ ಮಕ್ವಾಡಕ್ಕೆಲ್ಲ ಅಲಂಕಾರನ ಮಾಡಿ ಆಮೇಲೆ ರೆಡಿ ಮಾಡ್ಕೊಳ್ಳೋದು ಸರೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನೀಟಾಗಿ ನಾನೆಲ್ಲ ಫಸ್ಟು ಸೀರೆನ ಉಡಿಸ್ಬಿಡ್ತಾಯಿದ್ದೀನಿ. ಸೀರೆ ಎಲ್ಲ ಉಡಿಸಿ ಆಮೇಲೆ ಸ್ವಲ್ಪ ಬ್ರೇಕ್ ತೊಗೊಂಡ್ವಿ, ಊಟ ಮಾಡಿಬಿಡೋಣ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಅವ್ರು ನಮ್ಮ ಮನೆಗೆ ಬಂದಾಗ ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು ಅನಿಸುತ್ತೆ. ರಿಟರ್ನ್ ಹೋದಾಗ ಮನೆಗೆ ಹನ್ನೊಂದುವರೆ. ನಮ್ಮ ಮನೇಲಿ ಅಷ್ಟೊತ್ತುವರೆಗೂ ನನ್ನ ತಲೆ ತಿಂದು ತಿಂದು ನನಗೆ ಇದೇ ರೀತಿ ಬೇಕು, ಹಿಂಗೆ ಕೂರಿಸ್ಕೊಡ್ಬೇಕು, ಇದೇ ರೀತಿ ನೆರಿಗೆ ಬರಬೇಕು, ನೀವು ಡಬಲ್ ಸ್ಟೆಪ್ಪೇ ನನಗೆ ನೆರಿಗೆ ಬಾರ್ಡ್ರು ಎಲ್ಲ ನೀಟಾಗಿ ಬರೋ ಥರ ಕೂರಿಸಿ ಅಂತ ಹೇಳಿ ಹೇಳಿ ಕೂರಿಸ್ಕೊತಾ ಇದ್ದೆ. ಪಾಪ ಅವ್ರು ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ. ನೀವು ಯಾವ ರೀತಿ ಹೇಳ್ತೀರೋ, ನೀವು ಯಾವ ರೀತಿ ಅಂದ್ಕೊಂಡಿದ್ದೀರೋ ಆ ರೀತಿ ಹೇಳಿ ಚಿಕ್ಕಮ್ಮ, ನಾನು ಅದೇ ರೀತಿಯೇ ಉಡ್ಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಉಡ್ಸ್ಕೊಟ್ರು. ಆ ಒಂದು ಮೂರು ವರ್ಷ ಆಗಿದೆ ಅನಿಸುತ್ತೆ, ಮೂರು ನಾಲ್ಕು ವರ್ಷದಿಂದ ನನಗೆ ಇವರೇ ಉಡ್ಸ್ಕೊಡ್ತಾರೆ. ಅದಕ್ಕೆ ಹೇಳ್ತಾಯಿದ್ರು ನನ್ನ ಕೈಲಿ ಸೀರೆನ ಈ ರೀತಿ ಮಡಚಿ ಇಟ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಈ ಒಂದು ಇಪ್ಪತ್ತೈದು ಮನೆ ಆಗಿದೆ, ಮತ್ತು ನಮ್ಮ ಮನೆ ಆದಮೇಲೆ ಇನ್ನೂ ಒಂದು ಮೂರು ಮನೆ ಇದೆ, ನಾನು ಹೋಗಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೇ ಪಾಪ ನಾನು ನಾನು ಹಂಗೂ ಅಂದ್ಕೊಂಡೆ, ನಮ್ಮದೇ ಲೇಟಾಗೋಯ್ತಲ್ವ, ಪಾಪ ಇವ್ರು ಬೇರೆ ಮನೆಗೆಲ್ಲ ಹೋಗಿ ಉಡ್ಸೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಫೈನಲಾಗಿ ಲಕ್ಷ್ಮಿ ಹತ್ರ ಎಲ್ಲ ಅಲಂಕಾರನೂ ಮುಗಿಸ್ಬಿಟ್ಟು ಲಾಸ್ಟ್ಗೆ ನಾನು ಅಡುಗೆ ಊಟ ಎಲ್ಲ ಆಯಿತು. ಊಟ ಆಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಆದಮೇಲೆ ಕರ್ಜಿಕಾಯಿ ಮಾಡೋದನ್ನು ಪೆಂಡಿಂಗ್ ಇಟ್ಕೊಂಡೆ. ಪಾಪ ನಮ್ಮ ಮನೆಯವರು ಒಬ್ಬಳೇ ಮಾಡ್ತಾಯಿದ್ದಾಳೆ ಅಂತ ಹೇಳಿಬಿಟ್ಟು ಬಂದು ನನ್ನ ಜೊತೆ ಕಂಪ್ನಿ ಕೊಡ್ತಾಯಿದ್ರು ಅಷ್ಟೊತ್ತವರೆಗೂ. ಕರ್ಜಿಕಾಯಿ ಬೇಯಿಸೋವರೆಗೂ ಮಾತ್ರ ಇದ್ದರು. ಒಬ್ಬಳೇ ಮಾಡ್ತಾಯಿದ್ಯಾ, ಆಯಿತು ಇರು ಅಂತ ಹೇಳಿಬಿಟ್ಟು ಈ ರೀತಿ ಎಲ್ಲ ಸ್ವಲ್ಪ ಎಲ್ಪ್ ಮಾಡ್ತಾರೆ. ಅವ್ರಿಗೆ ಜಾಸ್ತಿ ನಿದ್ದೆಗೆಡೋದಕ್ಕಾಗಲ್ಲ, ಬೆಳಗ್ಗೆ ಬೇಗ ಎದ್ದೇಳ್ತಾರಲ್ವ ಅವರು, ನನಗಿಂತ ಸ್ವಲ್ಪ ಫಾಸ್ಟಾಗಿ ಎದ್ದೇಳೋದೇ ನಮ್ಮ ಮನೆಯವರು. ಹಾಗಾಗಿ ಅವ್ರ ಕೈಲಿ ಜಾಸ್ತಿ ನಿದ್ದೆಗೆಡೋದಕ್ಕಾಗಲ್ಲ. ಬೆಳಗ್ಗೆಗೂ ನೀನು ಬೇಗ ಎದ್ದೇಳಬೇಕು ಅಂತ ಹೇಳಿದ್ಯಾ, ನನಗೆ ಜಾಸ್ತಿ ನಿದ್ದೆಗೆಡೋದಕ್ಕಾಗಲ್ಲ, ಫಸ್ಟು ನೀನು ಕರ್ಜಿಕಾಯಿ ಒಂದು ಬೇಯಿಸ್ಕೊಬಿಡು, ಆಮೇಲೆ ನೀನು ಏನಾದರೂ ಕೆಲಸ ಮಾಡ್ಕೋ, ಪಾಪ ಇದನ್ನು ಮಾಡಬೇಕಾದ್ರೆ ಒಬ್ಬಳೇ ನಿಂತ್ಕೊಂಡು ಮಾಡಬೇಕಲ್ವ, ಬೇಜಾರು ಮಾಡ್ಕೋತೀಯ ಅಂತ ಹೇಳಿ ಮಾತಾಡಿಸ್ಕೊಂಡು ಆ ಕರ್ಜಿಕಾಯಿನ ಬೇಯಿಸ್ತಾಯಿದ್ವಿ. ಫಸ್ಟೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ನಾನು. ಅದರೊಳಗಡೆಗೆ ಹಾಕೋದು ಹೂರ್ಣ, ಹೂರ್ಣ ಹೂರ್ಣ ತಾನೇ ಅದು, ಹೂರ್ಣನೇ ಅಂತಾರೆ, ಅದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೆ ನಾನು. ಎಲ್ಲರೂ ಸಕ್ಕರೆ ಹಾಕಿ ಅಂತ ಅಂತಾರೆ, ನಾನು ಸಕ್ಕರೆ ಹಾಕಿರಲಿಲ್ಲ, ಬೆಲ್ಲನ ಹಾಕಿದ್ದೆ. ಆ ಟೇಸ್ಟು ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಆದಷ್ಟು ನಾನು ಸಕ್ಕರೆ ಯೂಸ್ ಮಾಡೋದು ಕಮ್ಮಿನೇ, ಬೆಲ್ಲನೇ ಆದಷ್ಟು ಯೂಸ್ ಮಾಡ್ತೀನಿ ನಾನು. ಇದಕ್ಕೆಲ್ಲ ಬೇಕಾಗುತ್ತೆ ಒಬ್ಬಟ್ಟಿಗೆ ಇದಕ್ಕೆ ಅಂತೆಲ್ಲ ಹೇಳ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲನೇ ತೊಗೊಂಬಂದಿದ್ದೆ. ನನಗೆ ಆರ್ಗ್ಯಾನಿಕ್ ಬೆಲ್ಲ ಬ್ಲ್ಯಾಕ್ ಕಲರ್ ಇರುತ್ತಲ್ವ, ಆ ಬೆಲ್ಲ ಅಂದರೆ ಸಖತ್ ಇಷ್ಟ. ವೈಟ್ ಬೆಲ್ಲ ನನಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಉಂಡೆ ಬೆಲ್ಲ. ಕರ್ಜಿಕಾಯಿ ಎಲ್ಲ ಬೇಯಿಸಿ ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಅಡುಗೆ ಮನೆನ ಮತ್ತೆ ಕ್ಲೀನ್ ಮಾಡಿದೆ. ಯಾಕಂದರೆ ಇಲ್ಲಿ ಇಷ್ಟಾಗಲ ಮಾತ್ರ ಎಲ್ಲ ಹಸಿಟ್ಟಾಗ್ಬಿಟ್ಟಿತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡದೆ ಮಲ್ಕೊಬಿಟ್ರೆ ಬೆಳಗ್ಗೆ ಮತ್ತೆ ನನಗೆ ಕೆಲಸ ಜಾಸ್ತಿ. ಆಮೇಲೆ ಎದ್ದಿದ ತಕ್ಷಣ ನನಗೆ ಅಡುಗೆ ಮನೆ ಜಾಸ್ತಿ ಗಲೀಜಾಗಿ ನೋಡೋದಕ್ಕೆ ಇಷ್ಟಪಡಲ್ಲ ನಾನು. ಯಾವಾಗ ಆ ರೀತಿ ಇರುತ್ತೆ ಗಲೀಜಾಗಿ ಅಂದರೆ ನನಗೆ ಹುಷಾರಿಲ್ಲದೆ ಇದ್ದಾಗ, ತೀರಾ ನನ್ನ ಕೈಲಿ ಆಗ್ತಾಯಿಲ್ಲ, ಇವತ್ತು ತುಂಬ ಸ್ಟ್ರೈನ್ ಆಗಿಬಿಟ್ಟಿದೆ ಅಂದಾಗ ಅಷ್ಟೇನೇನೆ. ಯಾವುದೇ ಕಾರಣಕ್ಕೂ ನೈಟ್ ಟೈಮು ಅಡುಗೆ ಮನೆನ ಗಲೀಜಾಗಿ ಇಡಬಾರ್ದಂತೆ, ಲಕ್ಷ್ಮೀ ತಾಯಿ ಬೇಜಾರು ಮಾಡ್ಕೋತಾರಂತೆ, ಅಯ್ಯೋ ಇದೇನು ಇವ್ರ ಮನೆ ಈ ರೀತಿ ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸಿಂಕಲ್ಲಿ ಪಾತ್ರೆ ಇರೋದಿಲ್ಲ, ಮತ್ತು ಅಡುಗೆ ಮನೆಯೆಲ್ಲ ನೀಟಾಗಿರುತ್ತೆ. ಸ್ಟವ್ನ ಪ್ರತಿನಿತ್ಯ ಒರೆಸ್ಬಿಟ್ಟೆ ನಾನು ನಾನು ಮಲ್ಕೊಳ್ಳುವಂಥದ್ದು. ಇವತ್ತೇನು ಹೊಸ್ದಲ್ಲ, ಪ್ರತಿದಿನ ನಮ್ಮ ಅಡುಗೆ ಮನೆ ಇದೇ ರೀತಿ ಇರುತ್ತೆ. ನಾನು ಇದೇ ರೀತಿಯೇ ಕೆಲಸ ಮಾಡ್ಕೋತೀನಿ. ಅಡುಗೆ ಮನೆ ಒಂದು ನೀಟಾಗಿದ್ಬಿಟ್ರೆ ಬೆಳಗ್ಗೆ ಬಂದು ನಾನು ಮತ್ತೆ ನೈವೇದ್ಯ ಮಾಡ್ಕೋಬೇಕು, ಆವಾಗೆಲ್ಲ ಮತ್ತೆ ಎಂಜಲೆಲ್ಲ ಆಗಿದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನೈಟೇ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನಾನು ಮಾಡಿಟ್ಟಿರುವಂಥ ತಿಂಡಿಗಳನ್ನೆಲ್ಲ ಒಂದು ಕಡೆ ಇಡ್ತಾಯಿದ್ದೀನಿ. ಇವಾಗಿನ ಇವಾಗಂತೂ ಇರುವೆಗಳ ಕಾಟ ಬೇರೆ ಜಾಸ್ತಿ ಅಲ್ವಾ, ಅದನ್ನೆಲ್ಲ ಒಂದು ಕಡೆ ಇಟ್ಟು ಏನೇನು ತಟ್ಟೆ ಸಾಮಾನು ಬೇಕು ಬೆಳಗ್ಗೆಗೆ ಇಡೋದಕ್ಕೆ ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡೆ. ಏನೇನು ಬೇಕು ಮಡ್ಲಕ್ಕಿಗೆ, ಮತ್ತು ಎಷ್ಟು ತಟ್ಟೆ ಆಗುತ್ತೆ, ಎಕ್ಸ್ಟ್ರಾ ಇನ್ನೆಷ್ಟು ತಟ್ಟೆ ಬೇಕು, ಪೂಜೆ ಸಾಮಾನಿಗೆಲ್ಲ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ನಾವೆಷ್ಟೇ ಜಾಗ್ರತೆ ವಹಿಸಿದ್ರೂ ನೀನೇನು ತಟ್ಟೆ ಸಾಮಾನು ಇಡಬೇಕು ಅಂದಾಗ ಫುಲ್ಲು ಟೆನ್ಷನ್ ಮಾಡ್ಕೊಂಡು ಒಂದೊಂದು ಒಂದೊಂದು ಮರ್ತೋಗ್ಬಿಡ್ತೀನಿ. ಅದಕ್ಕೆ ನಾನು ಫಸ್ಟೆಲ್ಲ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದೀನಿ. ಮತ್ತು ತೋಟದಲ್ಲೇ ಸಿಕ್ಕಿರುವಂಥ ಸ್ವಲ್ಪ ತುಳಸಿ ಪತ್ರೆ ಇತ್ತು, ಅದನ್ನೇ ಕಟ್ಟಿ ಲಕ್ಷ್ಮಿಗೆ ಮುಡ್ಸೋಣ ಅಂತ ಹೇಳಿಬಿಟ್ಟು ಆ ತುಳಸಿ ಪತ್ರೆನ ನಾನೇ ನನ್ನ ಕೈಯಾರೆ ಕಟ್ಟಿ ಈ ಸರಿ ಮುಡಿಸಿರುವಂಥದ್ದು ತುಂಬಾ ಖುಷಿಯಾಯಿತು. ಒಂದು ಒಂದು ಮಾರಷ್ಟೇನೋ ಆಗಿತ್ತು, ಆದರೆ ಆ ಪತ್ರೆ ಅಷ್ಟು ಇದು ಚೆನ್ನಾಗಿರಲ್ಲ, ಅಂಗಡಿ ಸಿಗುತ್ತಲ್ಲ ಅಷ್ಟು. ಇದು ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇತ್ತು, ಪರವಾಗಿಲ್ಲ ಏನಿಲ್ಲ ನಮ್ಮ ತೋಟದ್ದೇ ಅಲ್ವಾ ಅಂಥೇಳಿ ನಾನು ಇದನ್ನೇ ಕಟ್ಟಿ ಲಕ್ಷ್ಮಿಗೆ ಮುಡಿಸ್ದೆ.
ಇವಾಗ ಟೈಮ್ ಬಂದು ಮಧ್ಯರಾತ್ರಿ ಒಂದು ಗಂಟೆ ಒಂದು ಗಂಟೆ ಆಗಿದೆ. ಎಲ್ಲರೂ ಮಲಗಿದ್ದಾರೆ. ಇವಾಗ ಒಂದು ತಕ್ಕ ಮಟ್ಟಿಗೆ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ನಿದ್ದೆ ಬರ್ತಾಯಿದೆ ಇವಾಗ ನನಗೆ. ಎಲ್ಲರೂ ಮಲಗಿದಾರಲ್ಲ, ಹಾಗಾಗಿ ಸೈಲೆಂಟಾಗಿ ಮಾತಾಡ್ತಾ ಇದ್ದೀನಿ. ಒಂದು ಕಾಲೇ ಆಗಿದೆ ಟೈಮು. ಸ್ವಲ್ಪ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ತಿಂಡಿ ಮಾಡ್ಕೊಳ್ಳೋದು ಸ್ವಲ್ಪ ಪೆಂಡಿಂಗ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಇವತ್ತಂತೂ. ಬೆಳಗ್ಗೆ ಎದ್ದು ಎಲ್ಲ ನೀಟಾಗಿ ಜೋಡಿಸಿ ಪೂಜೆ ಮಾಡುವಂಥದ್ದು. ನೋಡೋಣ ನಿಮ್ಮ ಮನೇಲೆಲ್ಲ ಯಾವ ರೀತಿ ಮಾಡ್ತೀರಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೇಳಿದ್ನಲ್ಲ ನಾನು ಬೆಳಗ್ಗೆನೆ, ಹಬ್ಬ ಅಂತ ಅಂದರೆ ಎಷ್ಟು ಟೈಮ್ ಇದ್ದರೂ ನಮಗಂತೂ ಸಾಕಾಗೋದೇ ಇಲ್ಲ. ಇನ್ನೊಂದು ಎರಡು ಅವರ್ ಏನೋ ಅಷ್ಟೇ ನಿದ್ದೆ ಮಾಡೋದು ಅನಿಸುತ್ತೆ. ಮತ್ತು ಬೆಳಗ್ಗೆ ಒಂದು ಮೂರುವರೆ ನಾಲ್ಕು ಗಂಟೆಗೆ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋದಕ್ಕಾಗುತ್ತಾ, ಇಲ್ಲ ಅಂದರೆ ಒಂದು ಆರು ಗಂಟೆ ಆರೂವರೆ ಆಗೋಗ್ಬಿಡುತ್ತಾ ಏನೋ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಿಗಾಗುತ್ತೋ ಅಷ್ಟು ಬೇಗನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನೀವೆಲ್ಲ ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀರಾ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬಾ ನಿದ್ದೆ ಬರ್ತಾಯಿದೆ, ತುಂಬಾ ಟಯರ್ಡ್ ಬೇರೆ ಆಗಿದೆ ಇವತ್ತಂತೂ. ಬೆಳಗ್ಗೆಯಿಂದ ಒಂದು ನಿಮಿಷನೂ ಬಿಡುವೇ ಇಲ್ಲ ಅಂತ ಹೇಳ್ಬೋದು ಇವತ್ತು. ನೆಕ್ಸ್ಟ್ ವ್ಲಾಗು ಹಬ್ಬದ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಆ ವ್ಲಾಗ್ ಹೇಗಿರುತ್ತೆ ಏನೋ ಅಂತ ನೀವೇ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye bye, thanks for watching.